ಆತ 4ನೇ ತರಗತಿಯಲ್ಲೇ ಅಪಘಾತಕ್ಕೆ ಒಳಗಾಗಿದ್ದು, ಆತ ಓಡಾಡಲು ಸಾಧ್ಯವಿಲ್ಲ ಎಂದು ವೈದ್ಯರು ಹೇಳಿದ್ದರು. ಇದನ್ನೇ ಚಾಲೆಂಜ್ ಆಗಿ ತೆಗೆದುಕೊಂಡ ಆತ ಇದೀಗ ಕ್ರಿಕೆಟ್ನಲ್ಲಿ ಅಭೂತಪೂರ್ವ ಸಾಧನೆ ಮಾಡಿದ್ದು, ಇದೀಗ T20 ವಿಶ್ವಕಪ್ನಲ್ಲಿ ಕೆನಡಾ ತಂಡವನ್ನ ಪ್ರತಿನಿಧಿಸುತ್ತಿದ್ದಾನೆ. ಹಾಗಿದ್ರೆ ಯಾರಾತ ಅಂತೀರಾ? ಈ ಸ್ಟೋರಿ ನೋಡಿ.
T20 ವಿಶ್ವಕಪ್ನಲ್ಲಿ ಕೆನಡಾ ತಂಡದಲ್ಲಿ ದಾವಣಗೆರೆಯ ಯುವಕ. ಕೆನಡಾ ತಂಡದಲ್ಲಿ ಆಡುತ್ತಿರುವ ದಾವಣಗೆರೆಯ ಶ್ರೇಯಸ್ ಮೋವಾ. ಮಗನ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಪೋಷಕರು, ಕೋಚ್ಗಳು. ಈ ಫೋಟೋದಲ್ಲಿ ಕಾಣುತ್ತಿರುವ ಈತನ ಹೆಸರು ಶ್ರೇಯಸ್ ಮೋವಾ. ದಾವಣಗೆರೆಯ ಎಂಜಿ ವಾಸುದೇವರೆಡ್ಡಿ ಮತ್ತು ಎನ್ ಯಶೋಧ ದಂಪತಿಯ ಪುತ್ರ. ದಾವಣಗೆರೆಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮುಗಿಸಿದ್ದ ಶ್ರೇಯಸ್ ಕೆಲಸಕ್ಕೆಂದು ಕೆನಡಾ ದೇಶಕ್ಕೆ ಹೋಗಿದ್ದ. ಅಲ್ಲಿಯ ಪೌರತ್ವ ಪಡೆದುಕೊಂಡು ಅಲ್ಲಿಯೇ ನೆಲೆಸಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ಶ್ರೇಯಸ್ಗೆ ಕ್ರಿಕೆಟ್ ಅಂದರೆ ಪಂಚಪ್ರಾಣ. ಈತನ ಆಟ ಹಾಗೂ ಎನರ್ಜಿ ನೋಡಿದ ದಾವಣಗೆರೆಯ ಕ್ರಿಕೆಟ್ ಅಕಾಡೆಮಿಯ ಕೋಚ್ ನಾಗರಾಜ್ ಆತನನ್ನ ವಿಕೆಟ್ ಕೀಪರ್ ಮಾಡಿದ್ದರು. ಉತ್ತಮ ಬ್ಯಾಟಿಂಗ್ ಕೌಶಲತೆ ಹೊಂದಿದ್ದ ಶ್ರೇಯಸ್ ಓದಿನ ಜೊತೆಗೆ ಅಂತಾರಾಜ್ಯ 19 ಹಾಗೂ 16 ವರ್ಷದೊಳಗಿನ ಪಂದ್ಯಗಳಲ್ಲಿ ಆಡಿ ಶತಕ ಸಿಡಿಸಿದ್ದರು. ವ್ಯಾಸಂಗ ಮುಗಿಸಿದ ನಂತರ ಕೆನಡಾಗೆ ತೆರಳಿದ್ದ ಶ್ರೇಯಸ್ ಅಲ್ಲಿಯೂ ಕ್ರಿಕೆಟ್ ಬಿಟ್ಟಿರಲಿಲ್ಲ.
ನಾಗರಾಜ್ ಅವ್ರ ಅಂಡ್ರಲ್ಲಿ ಕೋಚಿಂಗ್ ಸ್ಟಾರ್ಟ್ ಮಾಡಿದ್ರು. ಅವನು ಆ್ಯಕ್ಚುಲಿ ಅವ್ರ ತಂದೆ ಆಸೆ ಪ್ರಕಾರ ಮೀಡಿಯಂ ಪೇಸರ್ ಬೌಲರ್ ಆಗಬೇಕಾಗಿತ್ತು, ಬ್ಯಾಟ್ಸ್ಮನ್ ಆಗಬೇಕಾಗಿತ್ತು. ಆದರೆ ಅವನು ಇದ್ದಿದ್ದ ಆ್ಯಕ್ಟಿವ್ನೆಸ್ ನೋಡಿಬಿಟ್ಟು PV Nagaraj ಅವರು ಇವನಿಗೆ ವಿಕೆಟ್ ಕೀಪರ್ ಮಾಡಿದ್ರೆ ಅತ್ಯುತ್ತಮವಾಗಿರುತ್ತೆ, ಇವನಿನ್ನೂ ಅವನ ಎಬಿಲಿಟಿನ ತೋರಿಸ್ಬೋದು ಅಂತಂದು ಅವನನ್ನು ವಿಕೆಟ್ ಕೀಪಿಂಗ್ ಮಾಡೋದಕ್ಕೆ ಅವನಿಗೆ ಪ್ರೇರೇಪಿಸಿ ಅವನನ್ನು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ಮಾಡಿದ್ರು. ನಾನು ನೋಡುವಂಥ one of the best batsman ಅವನು. ತುಮಕೂರು ಝೋನ್ಗೆ, ತುಮಕೂರು ಝೋನ್ ಅಂದರೆ davanagere, ತುಮಕೂರು, ಚಿತ್ರದುರ್ಗ ಮತ್ತು ಬಳ್ಳಾರಿ ಬರುತ್ತೆ. ಈ 4 ಡಿಸ್ಟಿಕ್ಗಳಲ್ಲಿ ಒಬ್ಬ ಅತ್ಯುತ್ತಮವಾದ ಒಂದು ಬ್ಯಾಟ್ಸ್ಮ್ಯಾನ್ ಅವನು. ನಾನು ಅವನ ಮ್ಯಾಚ್ಗಳು ಅಂಪೈರಿಂಗ್ ಮಾಡಬೇಕಾದ್ರೆ ಅವ್ನು ಬ್ಯಾಟಿಂಗ್ ಆಡೋದು ನೋಡೋದೇ ಒಂದು ಖುಷಿ ಆಗ್ತಾಯಿತ್ತು. ಸಾಕಷ್ಟು ಸೆಂಚುರಿಗಳು ಹೊಡೆದಿದ್ದಾನೆ, ಇದು ಮಾಡಿದ್ದಾನೆ. ಹಾಗೆ 16, 19 ವಲಯ ಮಟ್ಟದಲ್ಲಿ ಕೂಡ ಅವನು ತುಮಕೂರು ವಲಯವನ್ನು ರೆಪ್ರೆಸೆಂಟ್ ಮಾಡಿದ್ದಾನೆ, ಕರ್ನಾಟಕ ರಾಜ್ಯವನ್ನು ಕೂಡ ರೆಪ್ರೆಸೆಂಟ್ ಮಾಡಿದ್ದಾನೆ. ಅವನು ಇಂಜಿನಿಯರ್ ವೃತ್ತಿ ಆದರೂ ಕೆನಡಾಗೆ ಹೋದರೂ ಕೂಡ ಅವನಲ್ಲಿ ಕ್ರಿಕೆಟ್ನ ಮರಿಲಿಲ್ಲ. ಅವನು ಕ್ರಿಕೆಟ್ನ ಸೀರಿಯಸ್ ಆಗಿ ತಗೊಂಡು ಸುಮಾರು ವರ್ಷಗಳಿಂದ ಕೆನಡಾ ಟೀಮ್ಗೆ ಆಡ್ತಾ ಇದ್ದ. ಈ ವರ್ಷ ಅವನು ಕೆನಡಾ ಟೀಮ್ಗೆ ವರ್ಲ್ಡ್ ಕಪ್ ರೆಪ್ರೆಸೆಂಟ್ ಮಾಡೋಕ್ಕೆ ಆಯ್ಕೆ ಆಗಿರೋದು ನಮಗೆಲ್ಲರಿಗೂ ತುಂಬ ಸಂತೋಷದ ವಿಷಯ. ಸೊ ಇವತ್ತು ಅವನ ಇದು ಜರ್ನಿ ಹೇಗಿತ್ತು ಅಂತ ಅವ್ರ ತಂದೆ ಒಂದೆರಡು ಮಾತಲ್ಲಿ ಹೇಳಬೇಕು ಅಂತ ಕೇಳ್ಕೊಳ್ತೀನಿ.
ಕೆನಡಾಕ್ಕೆ ಕೆಲಸಕ್ಕೆಂದು ಹೋದ ಶ್ರೇಯಸ್ ಅಲ್ಲಿಯೂ ಕ್ರಿಕೆಟ್ ವೃತ್ತಿಯನ್ನು ಮುಂದುವರೆಸಿದ್ದ. ಹಲವು ವರ್ಷಗಳಿಂದ ಕೆನಡಾ ಟೀಮ್ನಲ್ಲಿ ಆಟವಾಡಿದ್ದ ಶ್ರೇಯಸ್ ಇದೀಗ ಕೆನಡಾದ ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾಗಿ ಇದೀಗ ಜೂನ್ 2ರಿಂದ ಆರಂಭವಾಗುವ ಟಿ20 ವಿಶ್ವಕಪ್ನಲ್ಲಿ ಕೆನಡಾ ಟೀಮ್ನ ಪ್ಲೇಯಿಂಗ್ 11ನಲ್ಲಿ ಸ್ಥಾನ ಪಡೆದಿದ್ದು ಪೋಷಕರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿದೆ.
ಸಣ್ಣ ವಯಸ್ಸಿನಿಂದಲೂ ಸ್ವಲ್ಪ ಕ್ರಿಕೆಟ್ ಬಗ್ಗೆ ಭಾರಿ ಆಸಕ್ತಿ ಇತ್ತು. ನಾವು ನಂದು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಕೋಚಿಂಗ್ ಕ್ಯಾಂಪ್ಗೆ ಹಾಕ್ತೆ. ದಿನ ನಾನೇ ಬಿಟ್ಟು ಬಂದು ನಾನೇ ಕರ್ಕೊಂಬರ್ತಿದ್ದೆ. ಸೈಕಲ್ ಹೊಡಿಯೋಕ್ಕೂ ಅಷ್ಟು ಬರ್ತಿದ್ದಿಲ್ಲ ಅವನಿಗೆ. ಆನಂತರ ಅವನು ಸತತವಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ಅಂಡರ್ 13, ಅಂಡರ್ 14, ಅಂಡರ್ 16 ಎಲ್ಲ ವಲಯ ಮಟ್ಟಕ್ಕೆ ಆಡಿ 19 ಕೂಡ ಆಡಿದ್ದಾನೆ. ಶಾಲಾ ಬಾಲಕರ ರಾಜ್ಯ ತಂಡಕ್ಕೆ ನಾಯಕನೂ ಆಗಿದ್ದಾನೆ 2008-9. 2006ರಲ್ಲಿ ಶಾಲಾ ಬಾಲಕರು ರಾಜ್ಯ ತಂಡಕ್ಕೆ ರೆಪ್ರೆಸೆಂಟ್ ಮಾಡಿದ್ದಾನೆ. 8-9ರಲ್ಲಿ ಕ್ಯಾಪ್ಟನ್ ಆಗಿದ್ದ ರಾಜ್ಯ ತಂಡಕ್ಕೆ. ಆಮೇಲೆ ಅವನು ವಿಶ್ವೇಶ್ವರ ಯೂನಿವರ್ಸಿಟಿ BEಲಿ ಓದ್ತಿದ್ದ, ಅಲ್ಲಿಗೂ ರೆಪ್ರೆಸೆಂಟ್ ಮಾಡಿದ್ದ ವಿಶ್ವೇಶ್ವರ ಯೂನಿವರ್ಸಿಟಿಗೂ. ಆಮೇಲೆ ಅವನು ಕೆನಡಾಗೆ MS ಮಾಡೋಕ್ಕೆ ಹೋದ. ಅದ್ರ ಜೊತೆಗೆ ಓದು ವಿದ್ಯಾಭ್ಯಾಸದ ಜೊತೆಗೂ ಕ್ರೀಡೆಯನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ. ಅವನು ಹಾರ್ಡ್ ವರ್ಕ್ನಿಂದ ಇವತ್ತು ಅವನು ಅಲ್ಲಿ ಮುಟ್ಟಿದೆ. ಕಷ್ಟಪಟ್ಟಿದ್ದಾನೆ ಅಷ್ಟೇ. ಓದ್ ಬಗ್ಗೆನೂ ಹಂಗೆ, ಆಟದ ಬಗ್ಗೆನೂ ಅಷ್ಟೇ ಇಂಟ್ರೆಸ್ಟ್ ಇತ್ತು.
ಶ್ರೇಯಸ್ ದಾವಣಗೆರೆಯ ಪ್ರತಿಭೆಯಾಗಿದ್ದರೂ ಕೂಡ ಕೆನಡಾ ಟೀಮ್ನಲ್ಲಿ ಆಟವಾಡುತ್ತಿರುವುದಂತೂ ಹೆಮ್ಮೆಯ ವಿಷಯವೇ ಸರಿ.